ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಸೋಲೂರು ಹೋಬಳಿಯ ಮೋಟಗಾನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಮೋಟಗಾನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ಹದಿಮೂರು ನಿರ್ದೇಶಕರ ಬಲ ಹೊಂದಿದ್ದು, ಕಾಂಗ್ರೆಸ್ ಬೆಂಬಲಿತ ರಮೇಶ್ ಅಧ್ಯಕ್ಷರಾಗಿ ಅವಿರೋಧ ಆಯ್ಕೆಯಾದರೆ ಉಪಾಧ್ಯಕ್ಷರಾಗಿ ಕಾಳಮ್ಮ ಆಯ್ಕೆಯಾಗಿದ್ದಾರೆ. ನೂತನ ಅಧ್ಯಕ್ಷ ರಮೇಶ್ ಮಾತನಾಡಿ, ಗುಣಮಟ್ಟ ಹಾಲು ಪೂರೈಕೆ ಮಾಡುವ ಮೂಲಕ ಸಂಘದ ಅಭಿವೃದ್ಧಿಗೆ ಎಲ್ಲರೂ ಸಹಕಾರ ನೀಡಬೇಕು. ನನ್ನ ಮೇಲೆ ವಿಶ್ವಾಸವಿಟ್ಟು ಸಂಘದ ಅಧ್ಯಕ್ಷನಾಗಲು ಸಹಕರಿಸಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದು ಹೇಳಿದರು.
ಸದಸ್ಯರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸದಸ್ಯರಿಗೆ ಎಲ್ಲರಿಗೂ ಅಭಿನಂದನೆ ಹೇಳ್ತೀವಿ, ಹೃತ್ಪೂರ್ವಕ ಅಭಿನಂದನೆಗಳು.
ಕಳೆದ ಬಾರಿ ಈ ಡೇರಿ ವಿಚಾರ ಕೋರ್ಟ್ವರೆಗೂ ಹೋಗಿತ್ತು. ಇದು ನಿಮ್ಮ ನಿಲುವು ಮುಂದಿನ ಏನಾಗುತ್ತೆ?
ಕೋರ್ಟ್ ಏನಿದೆಯೋ ಅದರಂತೆ ನಿಲುವು ಮಾಡಬೇಕು ಅಂತ, ಏನೋ ಆದೇಶ ಆಗಿದೆಯೋ ಅದರಂತೆ ಮಾಡಿಸ್ಬೇಕು ಅಂತ, ಕೋರ್ಟ್ ಏನು ತೀರ್ಮಾನ ಆಗಿದೆಯೋ ಅದರಂತೆ ಮಾಡಬೇಕು.
ಕಳೆದ ಬಾರಿ ಕೋರ್ಟಿನ ವಿಚಾರ ಹೋಗಿತ್ತು ಇದ್ರ ಬಗ್ಗೆ,
ಗೊತ್ತು ಗೊತ್ತಿದೆ ಗೊತ್ತಿದೆ.
ಆ ವಿಚಾರದ ಬಗ್ಗೆ ನಿಮಗೆ ಜನ ಆರೈಸಿ ಕಳಿಸಿದ್ದಾರೆ. ಇದ್ರ ಬಗ್ಗೆ ನೀವು ನಿಲುವು ಏನು ತಗೊಂತೀರಾ?
ನಾವು ಕೋರ್ಟ್ ಆದೇಶ ಏನಾಗಿದೆಯೋ ಅದರಂತೆ ನಿಲುವು ತಗೊಳ್ತೀವಿ, ಅದರಂತೆ ತಗೊಳ್ತೀವಿ.
ಅದರಂತೆ ತಗೊಂತೀರಾ? ಒಟ್ಟು ಸದಸ್ಯರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಒಟ್ಟು ಇವಾಗ ಒಟ್ಟು ಸದಸ್ಯರಿಗೆ ಎಲ್ಲರಿಗೂ ಅಭಿನಂದನೆ ಹೇಳಿ ಎಲ್ಲರನ್ನು
ಇವಾಗ ಗೆದ್ದಿರೋರಾಗಲಿ ಸೋತಿರೋರಾಗಲಿ ನಿಮ್ಮ ಜೊತೆ ಇರೋರ್ಗಾಗಲಿ.
ಸರ್ ಅಭಿ
ಒಮ್ಮತದಿಂದ ಎಲ್ಲರನ್ನೂ ಸಹಕಾರವಾಗಿ ತಗೊಂಡೋಗಿ.
ಸರ್ ಅಭಿವೃದ್ಧಿ ವಿಚಾರದಲ್ಲಿ ಏನು ಕನ್ಸ್ಕೊಂಡಿದೆ ಸರ್? ಏನು ಡೈರಿಗೆ ಏನು ಮಾಡಬೇಕು ಅಂತ?
ಡೈರಿಗೆ ಮುಂದಿನ ದಿನಗಳಲ್ಲಿ ಏನು ಬರುತ್ತೋ ಅದು ಅನುದಾನನ ರೈತರಿಗೋಸ್ಕರ ಮಾಡಿಕೊಡ್ದು ಮಾಡಿಕೊಡ್ತೀವಿ.
ರೈತರಿಗೆ ತಲುಪೋ. ಪ್ರಥಮವಾಗಿ ನೂತನವಾಗಿ ಆಯ್ಕೆಯಾಗಿರುವ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಎಲ್ಲ ಸದಸ್ಯರು ಮತ್ತು ಲ- ಕಾರ್ಯಕರ್ತರ ಬಗ್ಗೆ ಅಭಿನಂದನೆ ಸಲ್ಲಿಸ್ತೀನಿ ಫಸ್ಟ್ ಅವ್ರಿಗೆ. ಮುಂದಿನ ದಿನದಲ್ಲಿ ಸಹಕಾರ ಸಂಘದಲ್ಲಿ ಯಾವುದೋ ಪಕ್ಷ ಭೇದ ಮಾಡದಂಗೆ ರೈತರಿಗೆ ಏನು ಬರುತ್ತೋ ಅದನ್ನ ಸಹಾಯ ತಲುಪುವಂಗೆ ಮಾಡಬೇಕು ಅನ್ನೋದೇ ನನ್ನ ಮೊದಲನೇ ಆದ್ಯತೆ ಆಗಿದೆ.
ಹದಿಮೂರು ಜನ ಮೊದಲನೆಗೆ ಎಲ್ಲರೂ ನಿರ್ದೇಶಕರಿಗೆ ಮೋಡ್ಕನಹಳ್ಳಿ ಹಾಲು ಒಕ್ಕೂಟದ ಪರವಾಗಿ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ ಹಾಗೂ ಕಾರ್ಯಕರ್ತರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಒಂದು ನಮ್ಮ ಡೈರಿ ಮುಂದಿನ ದಿನಗಳಲ್ಲಿ ರೈತರಿಗೆ ಪ್ರಾಮಾಣಿಕವಾಗಿ ಒಂದು ಇನ್ಸೂರೆನ್ಸ್ ಆಗಿರ್ಬೋದು, ಮತ್ತು ಬಡ ವಿದ್ಯಾರ್ಥಿಗಳಿಗೆ ಒಂದು ಅನುಕೂಲ ಆಗಿರ್ಬೋದು, ರೈತರಿಗೆ ಒಂದೇನಾದ್ರು ಸಾವು ನೋವುಗಳಾಗಲಿ ಎಲ್ಲ ಡೈರಿ ಕಡೆಯಿಂದ ಏನು ಅನುಕೂಲ ಪಡೀತದೋ ಅನುಕೂಲ ಬರ್ತದೋ ಅದನ್ನ ಎಲ್ಲರೂ ಪ್ರಯೋಜನ ಆಗಲಿ. ಹಾಗೂ ನಮ್ಮ ಇದು ಯಾಕೆಂದ್ರೆ ಈ ಒಂದು ದಿವಸ ನಮ್ಮ ಶಾಸಕರನ್ನ ನೆನೆಸ್ಕೊಬೇಕು. ಶ್ರೀನಿವಾಸ್ ಶಾಸಕರು ಎಮ್ ಎಲ್ ಎ ಅವರು ಅವರ ನೇತೃತ್ವದಲ್ಲಿ ಹಾಗೂ ಸಿ ಆರ್ ಗೌಡರು ಜಿಲ್ಲಾಧ್ಯಕ್ಷರು ಅವರ ನೇತೃತ್ವದಲ್ಲಿ ಈ ಒಂದು ದಿನ ಈ ಎಲೆಕ್ಷನ್ ಆಗಿ ಅಧ್ಯಕ್ಷರು ರಮೇಶ್ ಮತ್ತು ಉಪಾಧ್ಯಕ್ಷರು ಕಾಳಮ್ಮ ಆಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರೆಲ್ಲರಿಗೂ ಮೋಡ್ಕನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಪರವಾಗಿ ಹಾಗೂ ಎಲ್ಲ ಮೋಡ್ಕನಹಳ್ಳಿ ಪಂಚಾಯತಿ ಎಲ್ಲ ಕಾರ್ಯಕರ್ತರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಹಿಂದೆ ಆಡಳಿತ ಇದ್ದಾಗ ಐದು ಸಾವಿರ ರೂಪಾಯಿ ದನ ಸತ್ತೋದ್ರೆ ದನ ಸತ್ತೋದ್ರೆ ಐದು ಸಾವಿರ ರೂಪಾಯಿ ಇನ್ಸೂರೆನ್ಸೇ ಮಾಡಿಸಿರಲ್ಲ, ಅವ್ರ ಹೊಸ ಸತ್ತೋಯ್ತದೆ. ಡೈರಿಯಿಂದ ಅದನ್ನು ಕೊಡೋಕ್ಕೆ ನಾವು ರಮೇಶ್ ಹತ್ರ ಕೇಳ್ಕೊತೀವಿ. ಮೊನ್ನೆ ಎಮ್ ಎಲ್ ಎ ನಾವು ಎರಡು ದಿವಸ ಸತ್ತೋದು, ಡೈರಿಯಿಂದ ಏನು ಕೊಟ್ಟರು? ಅದನ್ನು ಗೋಸ್ಕರ ಅದನ್ನು ಬಾಡಿ ತೀರ್ಮಾನ ಮಾಡಿ ದನ ಸತ್ತವಕ್ಕಿಷ್ಟು, ಏನೋ ಹೆಚ್ಚು ಕಮ್ಮಿ ಇನ್ಸೂರೆನ್ಸ್ ಇಲ್ದವಕ್ಕಿಷ್ಟು ಅಂತ ತೀರ್ಮಾನ ಮಾಡಬೇಕು. ಅದನ್ನು ಕೇಳ್ಕೊಂತ ಇದ್ದೀನಿ ರಮೇಶ್ ಅವ್ರನ್ನ ಅಷ್ಟೇ. ಅದನ್ನು ಬಿಟ್ಟರೆ ಬೇರೆ ಉದ್ದೇಶ ಇನ್ನೇನು ಇಲ್ಲ. ಹ್ಞೂ M L M M L A ನಾವು ನನ್ನ ಎರಡು ದಿವಸ ಸತ್ತೋದು, ಪಾಪ ಅವನು ಲಕ್ಷಾಂತರ ರೂಪಾಯಿ ದನ.
ತಮ್ಮ ಹೆಸರು sir?
ಹಾಂ, ಲಕ್ಷಾಂತರ ರೂಪಾಯಿ ದನ. ಇವಾಗ ಅವ್ನು ಇನ್ಸೂರೆನ್ಸು ಮಾಡ್ಸಿಲ್ಲ, ಅವ್ನೇನು ಮಾಡ್ಸಿಲ್ಲ, ಏನಾಗಬೇಕು? ಡೇರಿಯಿಂದ ಏನೇನು ಅನುದಾನ ಕೊಡಂಗೆ ಇದನ್ನ ಮಾತ್ರ ಕೇಳ್ಕೊಂತೀನಿ, ಅದು ಬಿಟ್ಟರೆ ಬೇರೆ ಇನ್ನೇನು ಇಲ್ಲ.
ಸರಿ ಸರ್.